ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಅಗಸೆ ಬೀಜಕ್ಕೆ ಒಗ್ಗರಣೆ, ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅಗಸೆ ಬೀಜ ಬೇಕು, ಬೆಳ್ಳುಳ್ಳಿ, ಖಾರ, ಉಪ್ಪು, ಕರಿಬೇವು, ಸೋಂಪು ಕಾಳು, ಜೀರಿಗೆ, ಸಾಸಿವೆನ ಸ್ವಲ್ಪ ಸ್ವಲ್ಪ ತಗೊಂಡು ಕುಟ್ಕೊಂಡಿದ್ದೀನಿ. ನೋಡಿ, ಅಗಸೆ ಬೀಜ ನಾನು ಒಂದು ಕಪ್ನಷ್ಟು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು. ಹುರ್ಕೊಳೋಣ ಬನ್ನಿ. ಅಗಸೆ ಬೀಜ ಹುರಿಯೋದು ತುಂಬ ನಿಧಾನ ಆಗಬೇಕು. ನೋಡಿ, ನಾನು ಯಾವ ಥರ ಮಾಡ್ತಾಯಿದ್ದೀನೋ ಅದೇ ಥರ ಮೆಥಡಲ್ಲಿ ನೀವು ಮಾಡಬೇಕು ಅನ್ನಿಸಿದರೆ ವಿಡಿಯೋ ಒಂದು ಬಿಟ್ಟು ಎರಡು ಟೈಮ್ ನೋಡ್ಕೊಳ್ಳಿ, ನೋಡ್ಕೊಂಡು ಮಾಡ್ಕೊಳ್ಳಿ. ಇದು BP sugar ಇರೋರಿಗೆ ತುಂಬ ಆರೋಗ್ಯಕರವಾದ ಪದಾರ್ಥ ಇದು ಒಂದು. ಇದನ್ನು ನಾವು ಅಗಸೆ ಚಟ್ನಿ ಮಾಡ್ಕೊತೀವಿ. ಆಮೇಲೆ ಚಟ್ನಿ, ಬೇರೆ ಚಟ್ನಿಗೆಲ್ಲ ಹಸಿ ಕಾಯಿಗೆಲ್ಲ ಮಿಕ್ಸ್ ಮಾಡಿ ಕರಿಂಡಿ ಮಾಡ್ಕೊತೀವಿ. ಹಾಗಾಗಿ ನಮ್ಮಲ್ಲಿ ತುಂಬ ಭಾಳ ಎಲ್ಲರೂ ಮನೆಯಲ್ಲಿ ಉಪಯೋಗಿಸುವಂಥದ್ದು ಇದು ಅಗಸೆ ಬೀಜ. ಅಗಸೆ ಬೀಜದ ಚಟ್ನಿ, ಅಗಸೆ ಚಟ್ನಿ ಜೊತೆ ಮೊಸರು ತುಂಬ ಕಾಂಬಿನೇಷನ್ ಚೆನ್ನಾಗಿದೆ. ಅಗಸೆ ಚಟ್ನಿ, ತುಪ್ಪ, ರೈಸು ಎಲ್ಲ ಅದು ತುಂಬ ಚೆನ್ನಾಗಾಗುತ್ತೆ. ನೋಡಿ, ನಿಧಾನಕ್ಕೆಲೆ ಹುರ್ಕೊಳ್ಳಿ. ಇದನ್ನು ಹುರಿದು ಕೈಯಿಂದ ಹುರಿತಾ ಇದ್ದರೆ ಸಿಡಿಯುತ್ತೆ. ಅದಕ್ಕೆ ಬಟ್ಟೆ ತಗೊಂಡೆ, ಬಟ್ಟೆ ಹುರಿತಾ ಇದನ್ನು ನಾವು ಹುರಿದು ಉಪ್ಪಾಕಿ ಅಷ್ಟೇ ತಿಂತಾಯಿದ್ವಿ. ಇದನ್ನು ಹಿಂಗೆ ಮಾಡೋದು ನಮ್ಮ ಅಕ್ಕ ಅವ್ರ ಮನೇಲಿ ಮಾಡಿದ್ದು ನನಗೆ ತೊಗೊಂಬಂದು ಕೊಟ್ಟರು. ಅವ್ರು ಕೊಟ್ಟಿದ್ದು ನೋಡಿ ನನಗೂ ಇಷ್ಟ ಆಯಿತು. ಓ, ನಾವು ಮಾಡೋಣ ಅಂತ ನನ್ನ ಮನೇಲಿ ಅಗಸೆ ಇತ್ತು, ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದನ್ನೇ ನಾನು ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿದ ಮೇಲೆ ಒನ್ ಟೈಮ್ ಆದರೂ ಮಾಡ್ಕೊಂಡು ತಿನ್ನೋ ಪ್ರಯತ್ನ ಮಾಡಿ. ಶುಗರು BP ಇರೋರ ಮನೆಯಲ್ಲಿ ಇಲ್ಲ ಅಂದ್ರೂ ಒನ್ ಟೈಮ್ ಮಾಡ್ಕೊಂಡು ಮಕ್ಕಳಿಗೆ ತಿನ್ನೋ ಅಭ್ಯಾಸ ಮಾಡಿಸಿ, ಮುಂದೆ ಎಲ್ಲರಿಗೂ ಆರೋಗ್ಯಕರವಾಗಿದ್ದೇ ಇರ್ತಾರೆ ಅಂತ ಡಾಕ್ಟ್ರಸು ಈಗ ಗೈಡ್ ಮಾಡ್ತಾ ಇದ್ದಾರಲ್ಲ, ಅಗಸೆ ಬೀಜ ತಿನ್ನಿ ಅಂತ. ಹಂಗಾಗಿ ನಾವು ತಿಂತಾಯಿದ್ವಿ. ಇದಕ್ಕೆ ಅಂತ ಗೊತ್ತಿರುತ್ತೋ ಇಲ್ಲವೋ ಅಂತ ಗೊತ್ತಿಲ್ಲ, ಬಟ್ ತಿಂತಾಯಿದ್ವಿ. ಇವಾಗ ಇವಾಗ ಡಾಕ್ಟ್ರಸ್ ಎಲ್ಲ ಬೇರೆ ಕಡೆಯಿಂದ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಇದ್ರ ಪ್ರಚಾರ ಮಾಡೋದ್ರಿಂದ, ಓ ಇದನ್ನು ಇದಕ್ಕೂ ಯೂಸ್ ಮಾಡ್ಕೋಬೋದು, ಉಪಯೋಗಿಸ್ಬೋದು ಅಂತ ಎಲ್ಲರಿಗೂ ತಿಳಿದಿರುತ್ತೆ. ನೋಡಿ, ಚಟ್ನಿ ಮಾಡೋಕ್ಕೂ ಇದೇ ಥರ ಹುರ್ಕೋಬೇಕು. ನಾನಿವಾಗ ಅದು ಬಟ್ಟೆ ಸಾಕಾಗಲಿಲ್ಲ ನನಗೆ, ಕೈಗೆ ಸಿಡಿತಾ ಇದೆ. ಅದರಿಂದ ನಾನು ಇವಾಗ ಬಟ್ಟೆ ಬೇರೆ ಬದಲಾಯಿಸ್ಕೊಂಡೆ. ನೋಡಿ, ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಹುರಿಬೇಕಿದು, ಸೀದುವಂಗೆ ಮಾಡಬಾರ್ದು. ಇವಾಗ ಅದಕ್ಕೆ ಬಟ್ಟೆ ಹಾಕ್ತೀನಿ. ಬಟ್ಟೆ ಹಾಕಿದ ತಕ್ಷಣ ಒಂದು ಸ್ವಲ್ಪ ಹೊತ್ತಿಗೆ ಗ್ಯಾಸ್ ಆಫ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅಭ್ಯಾಸ ಇರಲ್ವಲ್ಲ, ಸೀದ್ಬಿಡುತ್ತೆ. ಹಾಗೆ ಮತ್ತೊಂದು ಬಟ್ಟೆ ಸಪೋರ್ಟಿಂದ ಈ ಥರ ಅಲುಗಾಡಿಸಿ ಗ್ಯಾಸ್ ಆಫ್ ಮಾಡೇ ಮಾಡ್ಕೊಳ್ಳಿ ಪ್ಲೀಸ್. ಎಲ್ಲರೂ ಇದನ್ನು ಮನೇಲಿ ಮಾಡಿಟ್ಕೊಂಡು ಊಟ ಆದಮೇಲೆ ವಾಕ್ ಮಾಡುವಾಗ ಏನಾದರೂ ಕೆಲಸ ಮಾಡುವಾಗ ಹಾಕ್ಕೊಂಬಿಟ್ಟು ಅಡಿಕೆ ಎಲೆ ತಿಂತೀವಲ್ವ, ಆ ಥರ ಈ ಬಬಲ್ ಗಮ್ ತಿಂತಾರೆ, ಚಿಂಗಮ್ ತಿಂತಾರಲ್ವ, ಆ ಥರ ಇದನ್ನು ಚಿಂಗಮ್ ಥರ ತಿನ್ನುವಷ್ಟು ಹಲ್ಲಿಗೆ ಮಸಾಜ್ ಆಗುತ್ತೆ, ಒಸಡಿಗೆ ಮಸಾಜ್ ಆಗುತ್ತೆ. ಸಣ್ಣಗೆ ನುರಿಸ್ಬಿಟ್ಟು ತಿಂತಾಯಿದ್ರೆ, ಸಣ್ಣಗೆ ಅಗದು ಅಗದು ತಿಂತಾಯಿದ್ರೆ ಅದ್ರ ಟೇಸ್ಟೇ ಬೇರೆ ಬರುತ್ತೆ. ನೋಡಿ ಸಿಡಿತಾ ಇದೆ, ಇನ್ನೂ ಸಿಡಿತಾ ಇದೆ. ಈ ಥರ ಹುರಿದು ಆರ್ಲಕ್ಕೆ ಬಿಡಬೇಕು. ಆರ್ಲಕ್ಕೆ ಈ ಅಗಸೆ ಬೀಜನ ನೈಟ್ ನೆನೆಸಿ ರುಬ್ಬಿ ತಲೆಗೆ ಏರ್ ಪ್ಯಾಕು ಹಾಕ್ಕೋಬೋದು, ಕೂದಲು ಬೆಳವಣಿಗೆ ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ. ಇವಾಗ ಒಗ್ಗರಣೆ ಹಾಕೋಣ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ. ಸ್ವಲ್ಪ ಎಣ್ಣೆ ಕಾದ ತಕ್ಷಣವೇ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ದೊಡ್ಡ ದೊಡ್ಡದ ಎಲೆ ಅನ್ನ ಹಾಕ್ಬೋದು. ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತಿನ್ನೋರು ತೆಗೆದು ಬಿಡ್ತಾರೆ ಅದನ್ನು ಒಂದೊಂದು ಟೈಮ್. ಅದಕ್ಕೆ ಅದು ಚಿಕ್ಕದಾಗಿದ್ದರೆ ಅಗಸೆ ಜೊತೆನೇ ತಿನ್ನೋಕೆ ಈಸಿ ಆಗುತ್ತೆ ಅಂತ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ನ್ಯಾಕ್ಸ್ ಟೈಪು ಸಾಯಂಕಾಲ ಹೊತ್ತು ಮಕ್ಕಳಿಗೆ ಹುರಿದು ಈ ಥರ ಹುರಿದು ಕಪ್ಪಲ್ಲಿ ಹಾಕಿ ಎತ್ತಿಟ್ಟಿದ್ರೆ ಮಕ್ಕಳಿಗೆ ಮಿಕ್ಸರ್ ಅದು ಕೇಳ್ತಾರೆ. ಒಂದೊಂದು ದಿನ, ಒಂದಿನ ಗ್ಯಾಪು, ಒಂದೊಂದು ದಿನ ಬಿಟ್ಟು ಬಿಟ್ಟು ಕೊಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿ ಕರಿಬೇವು ಕರಿಬೇವು ಬೆಳ್ಳುಳ್ಳಿ ಎಲ್ಲ ಹುರಿಬೇಕದು ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಬೇಕು. ಹುರಿದಾದ್ಮೇಲೆ ನೋಡಿ ತುಂಬ ಅದು ಕೆಂಪು ಕೆಂಪಗಾಗಬೇಕು. ಈ ಥರ ಹುರಿದಾದ್ಮೇಲೆ ಉಪ್ಪು, ಗ್ಯಾಸ್ ಆಫ್ ಮಾಡಿ ಉಪ್ಪು ಖಾರ ಹಾಕಿ, ಗಾಸ್ಟ್ ಆಗಲ್ಲ. ಮತ್ತು ಅದ್ರ ಜೊತೆ ಚೆನ್ನಾಗಿ ಸೇರ್ಕೊಳುತ್ತೆ ಕುದಿ ಉಪ್ಪು ಖಾರ. ಆ ಗ್ಯಾಸ್ ಆನಲ್ಲಿದ್ದರೆ ಅದು ಸೀದ್ಬಿಡುತ್ತೆ ಖಾರ. ಸೊ ಅದರಿಂದ ಇವಾಗ ಹುರಿದಿರೋದು ಅಗಸೆ ಬೀಜನ ಸೇರಿಸ್ಕೊಳ್ಳಿ. ಅದೆಲ್ಲ ಕಾಲಿಸಿ ಆದಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಮನೇಲೇ ಒನ್ ಟೈಮ್ ಮಾಡಿ ಪ್ರಯತ್ನ ಪಡಿ. ವಿಡಿಯೋ ನೋಡಿದ ಮೇಲೆ ಇದು ಈ ಥರನ ಬಿಡು ಕಷ್ಟ ಇರ್ಬೋದು ಅಂತ ಬಿಡಬೇಡಿ. ಯಾವುದೇ ಆದ್ರೂ, ಯಾವುದೇ ಅಡುಗೆ ಆದ್ರೂ ನಾವು ಮಾಡ್ಕೊಂಡು ಒನ್ ಟೈಮ್ ನಮ್ಗೆ ಯಾವುದು ಆರೋಗ್ಯಕ್ಕೆ ತುಂಬ ಇಂಪಾರ್ಟೆಂಟ್ ಇರುತ್ತೋ ಅದನ್ನು ಪ್ರಯತ್ನ ಮಾಡಿ.
ನನಗೂ ಇವಾಗ ನೋಡಿ ನಮ್ಮ ಅಕ್ಕ ಹೇಳಿದರು, ಮಾಡಿ ನೋಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಒಮ್ಮೆ ಪ್ರಯತ್ನ ಮಾಡಿ, ನಾವು ಮಾಡ್ತಾಯಿದ್ದೀನಿ ಅಂತ ನಾನು ನಿಮಗೂ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಇದು ಆರೋಗ್ಯಕರ ಆದ ಒಂದು ದಿನಸನೇ ಆಗಿರಬೇಕು, ಆಗಿದೆ. ನೀವು ಅದನ್ನು ಒನ್ ಟೈಮು ಮಾಡ್ಕೊಳ್ಳಿ. ಶುಗರು BP ಇರೋರಿಗೆ, ಆಮೇಲೆ ಆಫೀಸ್ಗೆಲ್ಲ ಹೋಗಿರ್ತಾರೆ, ಅವ್ರಿಗೆ ತಿನ್ನೋಕ್ಕೆ ಅವಕಾಶ ಇರೋರಿಗೆ ಆಫೀಸ್ ಕೆಲ್ಸದ ಜೊತೆನೇ ಬಾಯಿಗೆ ಒಂದು ಸ್ವಲ್ಪ ಏನಾದರೂ ಹಾಕ್ಕೊಂಡು ತಿಂತಾ ಇರ್ತಾರೆ. ಯಾಕಂದರೆ ಹಸಿವು ಅಂತ ಏನೋ ಜಾಸ್ತಿ ಇರುತ್ತಂತೆ ಶುಗರ್ ಇರೋರಿಗೆ. ಅಂಥವ್ರಿಗೆ ಇದನ್ನು ಹುರಿದು ಒಂದು ಬಾಕ್ಸಲ್ಲಿ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ಅಗಿತಾ ಕೆಲಸ ಮಾಡಿದ್ರೂ ಅವರು ಒಂದು ಸ್ವಲ್ಪ ಹೆಲ್ತಿಯಾಗಿ ಇರ್ತಾರೆ, ಎನರ್ಜಿಯಾಗಿ ಇರುತ್ತೆ. ಇದು ನಮ್ಮ ಅಕ್ಕ ಮನೆಯಲ್ಲಿ ನಮ್ಮ ಭಾವವ್ರಿಗೆ ಕೊಡ್ತಾರೆ. ಅವರು ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಶುಗರ್ ಇದೆ ಅನ್ನೋದೇ ಗೊತ್ತಾಗಲ್ಲ ಅವ್ರಿಗೆ, ಅಷ್ಟು ಆ್ಯಕ್ಟಿವ್ ಆಗಿದ್ದಾರೆ. ಅವರೇ ನನಗೆ ನಿನ್ನೆ ಬಂದಿದ್ದರು ಮನೆಗೆ, ಅವರೇ ನನಗೆ ಈ ಥರ ಮಾಡ್ಕೊಂಡು ತಿನ್ನೋಕ್ಕೆ ಹೇಳಿದರು. ಸೊ ಅದರಿಂದ ಮಾಡ್ತಾಯಿದ್ದೀನಿ. ನೀವು ಮಾಡ್ಕೊಳ್ಳಿ, ನೀವು ಮಾಡಿ ನಿಮಗೂ ಚೆನ್ನಾಗಿ ಅನಿಸಿದರೆ ಫ್ರೆಂಡಿಗೂ ಶೇರ್ ಮಾಡಿ, ರಿಲೇಟಿವ್ಸಿಗೆ ಶೇರ್ ಮಾಡಿ. ಇದು ಆರೋಗ್ಯಕರವಾಗಿರೋದಲ್ವ. ನೋಡಿ ಈ ಥರ ಆಗಿದೆ, ಚೆನ್ನಾಗಿ ರೆಡಿಯಾಗಿದೆ. ಮಾಡಿ ತಿನ್ಕೊಳ್ಳಿ. Thank you.